ಸರ್ಕಾರದ ಅನುದಾನದಲ್ಲಿ ನಿರ್ಮಿಸಿದ ಕಾಮಗಾರಿಗಳ ಮೇಲೆ ಯಾವುದೇ ಜನಪ್ರತಿನಿಧಿಗಳ ಭಾವಚಿತ್ರಗಳನ್ನು ಹಾಕಬಾರದು ಎಂಬ ನ್ಯಾಯಾಲಯದ ಆದೇಶವಿದೆ. ಚಿಕ್ಕೋಡಿ ಉಪವಿಭಾಗದಲ್ಲಿಯ ಬಸ್ ಶೆಲ್ಟರ್ಗಳ ಮೇಲೆ ಜನಪ್ರತಿನಿಧಿಗಳ ಭಾವಚಿತ್ರಗಳನ್ನು ಹಾಕಿರುವ ಕುರಿತು ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಬಾಳಾಸಾಹೇಬರಾವ್ ವಕೀಲರು ದೂರು ಸಲ್ಲಿಸಿದರು. ಚಿಕ್ಕೋಡಿಯ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳ ಭಾವಚಿತ್ರಗಳನ್ನು ಮೂರು ದಿವಸಗಳಲ್ಲಿ ತೆರವುಗೊಳಿಸುವಂತೆ ಬೆಳಗಾವಿ ಜಿಲ್ಲಾಧಿಕಾರಿಗಳು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆದೇಶಿಸಿದ್ದಾರೆ. ಆದರೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ನ್ಯಾಯಾಲಯದ ಹಾಗೂ ಜಿಲ್ಲಾಧಿಕಾರಿಗಳ ಆದೇಶವನ್ನ ಪಾಲನೆ ಮಾಡದೆ ಕರ್ತವ್ಯ ಲೋಪವೆಸಗಿದ್ದಾರೆ. ಈ ಕಾರಣಕ್ಕೆ ಬಾಳಾಸಾಹೇಬರಾವ್ ವಕೀಲರ ಜೊತೆ ಚಿಕ್ಕೋಡಿಯ ಜಿಲ್ಲಾ ಪಂಚಾಯತ್ ಕಚೇರಿಯ ಮುಂದೆ ಧರಣಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಸಂಚಾಲಕ ಸಂಜು ಬಡಿಗೇರ್, ಖಾನಪ್ಪ ಬಾಡ್ಕರ್, ಚಿಕ್ಕೋಡಿ ಸಮಾಜ ಸೇವಕರಾದ ಚಂದ್ರಕಾಂತ ಹುಕ್ಕೇರಿ, ಚಿಕ್ಕೋಡಿಯ ಎಲ್ಲ ಗುತ್ತಿಗೆದಾರರು ಹಾಗೂ ಸಮಾಜ ಸೇವಕರು ಉಪಸ್ಥಿತರಿದ್ದರು.
ಆದೇಶ ಮಾಡಿದ್ರು ಇವ್ರಿಗೆ. ಏನಂತ ಹೇಳಿ ಮೂರ್ ದಿವಸ ಗಡುವು ನೀಡಿದ್ರು. ಒಟ್ಟ ಮೂರ ದಿವಸದಾಗ ನೀವು ಅದನ್ನ ತೆರವುಗೊಳಿಸಬೇಕು ಅಂತ ಹೇಳಿ. ಯಾಕಂತಾರ ಇದು ನ್ಯಾಯಾಲಯದ ನಿಂದನೆ ಆಗುವಂತ ಪ್ರಕರಣ ಐತಿ. ಆದ ಕಾರಣ ನೀವು ಅದನ್ನ ತಕ್ಷಣ ತೆರವುಗೊಳಿಸ್ಬೇಕಂತ ಆದೇಶ ಮಾಡ್ರಿ. ಆ ಆದೇಶದ ಕಾಪಿ ಈಗ ನನ್ನ ಹತ್ರ ಐತಿ. ಅವ್ರ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದ. ಅವರು ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಮಾಡಿದಾರ. ಇವತ್ತಿನ ದಿವಸ ಇಪ್ಪತ್ ಹನ್ನೆರಡು ತಾರೀಕು ಫೆಬ್ರವರಿ ಇವತ್ತಿನ ದಿವಸ ಆ ಆದೇಶ ಜಿಲ್ಲಾಧಿಕಾರಿ ಬಂದ್ರು ಕೂಡ, ಇವ್ರ ಆಫೀಸ್ಗೆ ಬಂದ್ರು ಕೂಡ ಇವ್ರು ಅದನ್ನ ತೆರವುಗೊಳಿಸ್ತಾ ಇಲ್ಲ, ಮುದ್ದಾಮಾಗಿ ತೆರವುಗೊಳಿಸ್ತಾ ಇಲ್ಲ. ಇದು ಏನಾಗಿತ್ತಂದ್ರ ಕಾನೂನಿನ ಆಳ್ವಿಕೆ ಐತೋ ಇಲ್ಲೋ ಅನ್ನುವಂತ ನಮಗ ಪ್ರಶ್ನೆ ಬರಕೈತಿ ಒಂದು. ಎರಡನೇದಂತಂದ್ರೆ ಇವ್ರು ಯಾವ ಒತ್ತಡದಾಗಿದಾರೋ ಏನೋ, ಆ ಇವ್ರ ಜನಪ್ರತಿನಿಧಿಗಳ ಮರ್ಜಿ ಕಾಯ್ಕೋಕದಾರೋ ಅನ್ನುವಂಥದ್ದು ನಮ್ಗೆ ಗೊತ್ತೈತಿ. ಮತ್ ಇವ್ರ ಈ ಆಕ್ಟ್ ಏನದಲ್ಲ, ಇವ್ರದ್ದು ಏನ್ ಕೆಲಸ ಇದ ಕಾನೂನು ಬಾಹಿರ ಮತ್ತ ಸರ್ವೋಚ್ಚ ನ್ಯಾಯಾಲಯ ಮತ್ತು ಹೈಕೋರ್ಟ್ ನ್ಯಾಯಾಲಯದ ವಿರುದ್ಧವಾಗಿ, ಅಂದ್ರ ಅದ ಅದರದ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಅಂತಾರ, ಆ ರೀತಿ ಇವ್ರದೊಂದು ವರ್ತನೆ ಐತಿ. ಅದಕ್ಕೆ ಇವತ್ತಿನ ದಿವಸ ಮೀಡಿಯಾದಲ್ಲಿ ತಮಗೆ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಇವ್ರ ಸಸ್ಪೆಂಡ್ ಆಗುಸ್ತಕ, ಸಂಬಂಧಪಟ್ಟ ಅಧಿಕಾರಿ ಸಸ್ಪೆಂಡ್ ಆಗುಸ್ತಕ ಅದನ್ನ ನೀವು ನನಗ ಸಪೋರ್ಟ್ ಮಾಡ್ಬೇಕು. ಆ ರೀತಿಯಲ್ಲಿ ನೀವು ಇದನ್ನ ಚಲಾವಣೆ ಇದು ನಿಮ್ಮ ಮೀಡಿಯಾದಲ್ಲಿ
ಅಧಿಕಾರಿಗಳು ಹೇಳ್ರಿ ಏನಂತಾರ?
ಅವ್ರ ಅಧಿಕಾರಿಗಳ ಹಾರು ಉತ್ತರ ಕೊಡ್ತಾರೆ, ಇಂದ್ ಮಾಡ್ತೇನು, ನಾಳೆ ಮಾಡ್ತೇನು, ನಾಡ್ದು ಮಾಡ್ತೇನು ಅನ್ನುವಂಥದ್ದು. ಸುಮಾರು ಈಗ ಮೂರುವರೆ ತಿಂಗಳೈತೆ ಹಿಂಗ ಮಾಡ್ಕೋತ ಬಂದಾರ ಇವ್ರು ಅಧಿಕಾರಿಗಳು. ಇವ್ರಿಗೆ ನಾನು ಇಲ್ಲಿ ಏನಾದ್ರ ಒಂದ್ ಇಪ್ಪತ್ ಸಲ ಬಂದೀನಿ ನಾನು. ಇವ್ರಿಗೆ ದಿನ ಭೇಟಿ ಆಗೋದು, ಸರ್ ತೆಗಸ್ರಿ ಅನ್ನೋದೇ, ನಾ ತೆಗಸ್ತೇವು, ಇಂದ ತೆಗಸ್ತೇವು, ನಾಳೆ ತೆಗಸ್ತೇವು ಅಂತ ಹೇಳಿ ಮೂರ್ ತಿಂಗಳೈತೆ ಹೇಳ್ಕೋದಾರ. ಕೊನೆಗೆ ನಾ ಇವತ್ತಿನ ದಿವ್ಸ ನಾನ ಇಲ್ಲಿ ಧರಣಿ ಕೂತ ಇವ್ರನ್ನ ಆ, ಹೇಳಿ ತಿಳಿಸಿ ಹೇಳ್ಬೇಕನ್ನುವಂತ ದ- ದೃಷ್ಟಿಯಿಂದ ನಾನು ಇಲ್ಲಿ ಇವತ್ತಿನ ದಿವಸ ಬಂದಿದ್ದೀನಿ.
ಸುಪ್ರೀಂ ಕೋರ್ಟ್ ಏನ್ ಹೇಳ್ಬೇಕು?
ಸುಪ್ರೀಂ ಕೋರ್ಟ್ ಏನ್ ಹೇಳ್ತೈತಿ ಅಂದ್ರ, ಜನರು ಕಟ್ಟಿರುವಂತ ತೆರಿಗೆ, ಆ ತೆರಿಗೆಯಿಂದ ಕ- ಸರ್ಕಾರದ ಕೆಲವೊಂದು ಕಾಮಗಾರಿಗಳು ಮಾಡ್ತಾರ. ಆ ಸರ್ಕಾರಿ ಕಾಮಗಾರಿಗಳ ಮ್ಯಾಗ ನೀವು ಸ್ವಂತ ಫೋಟೋ ಹಾಕಬಾರ್ದು, ಯಾವುದೇ ಜನದ ಪ್ರತಿನಿಧಿ ಅಂದ್ರೆ M L A, M P ಅವ್ರದ್ದು ಫೋಟೋ ಹಾಕಬಾರ್ದು ಅನ್ನುವಂತ ಸುಪ್ರೀಂ ಕೋರ್ಟ್ ಹೇಳ್ತೈತಿ, ಗೈಡ್ಲೈನ್ಸ್ ಐತಿ. ಅದೇ ಪ್ರಕಾರ ಕರ್ನಾಟಕ ಹೈಕೋರ್ಟ್ ದಲ್ಲಿ ಕೂಡ ಒಂದ್ಸಲ ಈ ತರ ಜಜ್ಮೆಂಟ್ ಆಗೈತಿ. ಮತ್ತೆ ಇದನ್ನ ನೋಡಿನ ನಮ್ಮ ಜಿಲ್ಲಾಧಿಕಾರಿಗಳು ಇವತ್ತಿನ ದಿವಸ ಅವ್ರಿಗೆ ಆದೇಶ ಮಾಡಿದಾರೆ, ತೆರವುಗೊಳಿಸ್ರಿ ಮೂರ ದಿವಸದಾಗ ಅಂತ ಹೇಳಿ. ಆದ್ರೂ ಕೂಡ ಅಲ್ಲಿ ಜಿಲ್ಲಾಧಿಕಾರಿಗಳು ಆಫೀಸ್ದಾಗೂ ಕೂಡ ನಾ ಅರ್ಜಿ ಕೊಟ್ಟ ನಂತರ ಇದು ಸ- ಲ- ಬೇಗನೆ ಮಾಡ್ಲಿಲ್ಲ. ಇಂದ ನಾಳೆ ಅಂತ ಹೇಳ್ಕೊತ ಅಲ್ಲಿ ಕೂಡ ಒಂದ್ ತಿಂಗಳು ವ್ಯಯ ಮಾಡ್ರಿ ಅಲ್ಲಿ.
Bureau report Raju Munde, Bharata Vaibhava news, Chikkodi.
Thanks for watching. Read, discuss, and debate with editor Doctor N. Prashant Rao. Wanted reporters in print, digital, and visual media for bharathvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your